ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಶುಂಠಿ, ಅಡಿಕೆ, ಕಾಳುಮೆಣಸಿನ ಮುಂದುವರೆದ ಸರಣಿ ವಿಡಿಯೋಗಳಲ್ಲಿ ಇವತ್ತು ನಾವು ಬೇವಿನ ಹಿಂಡಿಯ ಬಗ್ಗೆ ಒಂದಷ್ಟು ವಿಸ್ತೃತವಾದ ಚರ್ಚೆ ಮಾಡೋಣ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಬೇವಿನ ಹಿಂಡಿ ಅಂದ ತಕ್ಷಣ ನಮ್ಮೆಲ್ಲ ಶುಂಠಿ ಬೆಳೆಗಾರರಿಗೂ ಆಗಲೇ ಗೊತ್ತಾಗಿರುತ್ತೆ. ಈಗ ಶುಂಠಿಯ ಬಿತ್ತನೆ ಅಥವಾ ನಾಟಿ ಸಮಯ ಇದ್ದು, ಶುಂಠಿಯಲ್ಲಿ ತಳಗೊಬ್ಬರವಾಗಿ ನಾವು ತಳಗೊಬ್ಬರದ ಜೊತೆಯಲ್ಲಿ ನಾವು ಬೇವಿನ ಹಿಂಡಿಯನ್ನು ಉಪಯೋಗಿಸಬೇಕು. ಶುಂಠಿಯ ತಳಗೊಬ್ಬರ, ಇದರಲ್ಲಿ ನಾವು ಸಾಕಷ್ಟು ವಿಧದ ಒಳಸುರಿಗಳನ್ನು ಉಪಯೋಗಿಸ್ತೇವೆ. ಅದು ನಮಗೆ ಕೊಟ್ಟಿಗೆ ಗೊಬ್ಬರ, ಕೋಳಿ ಗೊಬ್ಬರ, ಬೇವಿನ ಹಿಂಡಿ ಮತ್ತು ಇನ್ನು ಬೇರೆ ಬೇರೆ ರೀತಿಯ ಹರಳು ರೂಪದ ಕೀಟನಾಶಕಗಳನ್ನು ಉಪಯೋಗಿಸ್ತೇವೆ. ಮತ್ತು ಜೈವಿಕ ಗೊಬ್ಬರಗಳನ್ನು ಸಹಿತ ನಾವು ಉಪಯೋಗಿಸ್ತೇವೆ. ಅದರಲ್ಲಿ ಬೇವಿನ ಹಿಂಡಿಯ ಪಾತ್ರ ತುಂಬಾ ಪ್ರಮುಖವಾಗಿದೆ. ಮತ್ತು ನಾವು ಬೇವಿನ ಹಿಂಡಿಯನ್ನು ಉಪಯೋಗಿಸ್ತಾ ಇದ್ದೇವೆ, ಅದರದ್ದು ಪ್ರಮಾಣ ಏನು ಅಂತ ತಿಳ್ಕೋಬೇಕು, ಎಷ್ಟು ಪ್ರಮಾಣದಲ್ಲಿ ಉಪಯೋಗಿಸಿದ್ರೆ ಅನುಕೂಲ ಆಗುತ್ತೆ ಅನ್ನೋದನ್ನು ತಿಳ್ಕೋಬೇಕು. ಜೊತೆಗೆ ಅದ್ರ ಉಪಯೋಗಿಸೋದ್ರಿಂದ ನಮ್ಗೆ ಆಗ್ತಾ ಇರೋ ಲಾಭಗಳೇನು, ಅದರಲ್ಲಿ ಇರುವಂಥ ಅನುಕೂಲತೆಗಳೇನು ಅನ್ನೋದನ್ನು ನಾವು ಸ್ಪಷ್ಟವಾಗಿ ತಿಳ್ಕೊಳ್ಳೋದ್ರ ಮೂಲಕ ನಾವು ಒಂದು ಒಳ್ಳೆಯ ರೀತಿಯ ಕೃಷಿಯನ್ನು ಮಾಡಲಿಕ್ಕೆ, ಉತ್ತಮ ರೀತಿಯ ಶುಂಠಿ ಬೆಳೀಲಿಕ್ಕೆ ನಮಗೆ ಅನುಕೂಲ ಆಗುತ್ತೆ ಸ್ನೇಹಿತರೆ. ಸೊ ಬೇವಿನ ಹಿಂಡಿ ಇಲ್ಲಿ ನಮಗೆ ಆಗೋ ಪ್ರಯೋಜನಗಳೇನು, ನಾವು ಬೇವಿನ ಹಿಂಡಿನ ಯಾಕೆ ಸೇರಿಸ್ತಾ ಇದ್ದೇವೆ ಹಾಗಾದರೆ ಅಂತ ಹೇಳಿದ್ರೆ ಅದರಲ್ಲಿ ಸಾಕಷ್ಟು ಅನುಕೂಲಗಳಿದೆ. ಅದನ್ನು ಒಂದೊಂದಾಗಿ ನಾವು ತಿಳ್ಕೊಳ್ಳೋಣ. ಇದು ಒಂದು ನೈಸರ್ಗಿಕ ಗೊಬ್ಬರ. ಸೊ ಬೇವಿನ ಹಿಂಡಿ ಒಂದು ನಮಗೆ ನೈಸರ್ಗಿಕವಾದಂಥ ಗೊಬ್ಬರ. ಇದು ಸಸ್ಯ ಮೂಲದಿಂದ ಬರುತ್ತೆ. ಹಾಗೆ ಇದೊಂದು ನಮಗೆ ನೈಸರ್ಗಿಕವಾದ ಗೊಬ್ಬರ. ನೈಸರ್ಗಿಕವಾದ ಗೊಬ್ಬರ ಅಂತ ಯಾಕೆ ಬರಿತಾ ಇದ್ದೇವೆ ಅಂತ ಹೇಳಿದ್ರೆ, ಇದರಲ್ಲಿ ನಮಗೆ 2ರಿಂದ 3% NPK ಪ್ರಮಾಣ ಇದೆ. 2ರಿಂದ 3% NPK ಪ್ರಮಾಣ ಇದೆ. ನಾವು 1 ಟನ್ ಉಪಯೋಗಿಸಿದಾಗ ಸರಿಸುಮಾರು ಒಂದು 15 kg ಸಾರಜನಕ, ಒಂದು 10 kg ರಂಜಕ ಮತ್ತು ಹತ್ತತ್ರ 20-25 kg ನಮಗೆ ಇದರಲ್ಲಿ ಪೊಟ್ಯಾಷ್ನ ಅಂಶ ದೊರಕತ್ತೆ ಸ್ನೇಹಿತರೆ. ಸೊ ನಾವು ಇದನ್ನು ನೈಸರ್ಗಿಕ ಗೊಬ್ಬರವಾಗಿಯೂ ಉಪಯೋಗಿಸ್ಬೋದು, ಜೊತೆ ಜೊತೆಗೆ ನಮಗೆ NPKನೂ ಸಿಗುತ್ತೆ. ಒಂದಷ್ಟು ನಮಗೆ ಏನು ಫರ್ಟಿಲೈಸರ್ ಇದೆ, ಇನಾರ್ಗಾನಿಕ್ ಫರ್ಟಿಲೈಸರ್ ಅಂತ ಏನು ಹೇಳ್ತೇವೆ ನಾವು, ಸಾವಯವ ಅಲ್ಲದ ಏನು ಗೊಬ್ಬರಗಳಿವೆ ಅದರ ಪ್ರಮಾಣದ ಮೇಲಿನ ಡಿಪೆಂಡೆನ್ಸಿಯನ್ನು, ಅವಲಂಬನೆಯನ್ನು ನಾವು ಕಡಿಮೆ ಮಾಡ್ಕೋಬೋದು. ಮತ್ತು ಇದು ನಿಮಗೆ ಸ್ಲೋ ಆಗಿ ರಿಲೀಸ್ ಆಗ್ತದೆ. ನಿಮಗೆ ಸ್ಲೋ ರಿಲೀಸ್ ಆಗೋದ್ರಿಂದ ನಮ್ಗೆ ಏನಾಗುತ್ತೆ, ಬೆಳೆಯ ಪ್ರತಿಯೊಂದು ಹಂತದಲ್ಲೂ ಸಹಿತ ಇದು ನಮ್ಮ ಬೆಳೆಗೆ ಲಭ್ಯ ಆಗುತ್ತೆ. ಬೆಳೆ ಪ್ರತಿಯೊಂದು ಹಂತದಲ್ಲೂ ಲಭ್ಯ ಆಗಿರೋದ್ರಿಂದ ನಮ್ಮ ಬೆಳೆಗೆ ಉತ್ತಮವಾದ ರೀತಿಯ ಫಲಿತಾಂಶ ಬರಲಿಕ್ಕೆ ಇದು ನಮಗೆ ಸಹಕಾರಿಯಾಗಿದೆ ಸ್ನೇಹಿತರೆ. ಅದರ ಜೊತೆಗೆ ಇದು ನಮಗೆ ಕೀಟ ವಿಕರ್ಷಕವಾಗಿದೆ. ಕೀಟ ವಿಕರ್ಷಕ ಅಂತ ಹೇಳಿದ್ರೆ ಕೀಟ ವಿಕರ್ಷಕವಾಗಿದೆ ಅಂದರೆ ಆಕರ್ಷಣೆ ಮಾಡೋದಿಲ್ಲ, ಕೀಟ ವಿಕರ್ಷಕ. ಸೊ ಇದರಲ್ಲಿ ನಮಗೆ ಸಾಕಷ್ಟು ಅನುಕೂಲಗಳಿದೆ. ಏನೇನು ಅನುಕೂಲಗಳಿದೆ ಅಂತ ಹೇಳಿದ್ರೆ, ಇದು ನಮಗೆ ನೆಮಟೋಡು, ಬೇರು ಹುಳ, ಗೆದ್ದಲು, ಇದರಿಂದ ನಮಗೆ ಪರಿಣಾಮಕಾರಿಯಾಗಿ ನಮ್ಮ ಶುಂಠಿಗೆ ಇದು ನಮಗೆ ರಕ್ಷಣೆಯನ್ನು ಕೊಡುತ್ತೆ. ನೆಮಟೋಡು ಮತ್ತು ಗೆದ್ದಲು ಸ್ಪೆಷಲಿ ನಮಗೆ ಸಾಕಷ್ಟು ಕಡೆ ಸಮಸ್ಯೆ ಇದೆ ನೆಮಟೋಡ್ ಮತ್ತು ಗೆದ್ದಲದ್ದು. ಅದರಿಂದ ಇದು ನಮಗೆ ಸಾಕಷ್ಟು ರಕ್ಷಣೆ ಕೊಡುತ್ತೆ. ಮತ್ತು ಇದು ನ್ಯಾಚುರಲ್ ಮೂಲದಿಂದ ಆಗಿರೋದು, ನೈಸರ್ಗಿಕ ಮೂಲದಿಂದ ಆಗಿರೋದ್ರಿಂದ ನಮಗೆ ಮತ್ತೆ ವಾಪಸ್ ನಮಗೆ ಅದೇ ವಿಷಯಕ್ಕೆ ಹೋಗ್ತೇವೆ. ನಾವು ಇನ್ಸೆಕ್ಟಿಸೈಡನ್ನು ಬಳಸಬೇಕು, ಕೆಮಿಕಲ್ ರೂಪದನ್ನು ಬಳಸಬೇಕು. ಅದ್ರ ಬದಲಿಗೆ ನಾವು ಇದು ಬಳಸೋದ್ರಿಂದ ನಮಗೆ ಪರಿಸರಕ್ಕೂ ಕೂಡ ಇದು ಮಾರಕ ಅಲ್ಲ ಸ್ನೇಹಿತರೆ. ಇದಿಷ್ಟೇ ಅಲ್ಲದೆ ಇದು ಫಂಗಿಸೈಡ್ ಆಗಿ ಸಹಿತ ನಮಗೆ ಕೆಲಸ ಮಾಡುತ್ತೆ. ಫಂಗಿಸೈಡ್ ಆಗಿ ಸಹಿತ ಇದು ನಮಗೆ ಕೆಲಸ ಮಾಡುತ್ತೆ. ಫಂಗಿಸೈಡ್ ಜೊತೆಗೆ ಬ್ಯಾಕ್ಟೀರಿಯಾ ಸೈಡ್ ಆಗಿ ಸಹಿತ ಇದು ನಮಗೆ ಕೆಲಸ ಮಾಡುತ್ತೆ ಸ್ನೇಹಿತರೆ. ಇದೆಲ್ಲದಕ್ಕೂ ನಮಗೆ ರಾಸಾಯನಿಕವಲ್ಲದ ಒಂದು ಪರಿಹಾರ ಆಗಿ ಇದು ಪ್ರಾಥಮಿಕ ಹಂತದಲ್ಲಿ ಶುಂಠಿಯ ತಳಗೊಬ್ಬರ ಅನ್ನೋದೇನಿದೆ ಅದು ಪ್ರಾಥಮಿಕ ಹಂತದಲ್ಲಿ ಕೊಡೋದು. ನಮಗೆ ಪ್ರಾಥಮಿಕ ಹಂತದಲ್ಲಿ ಸಾಕಷ್ಟು ಕಡಿಮೆ ಪ್ರಮಾಣದಲ್ಲಿ ಮಾತ್ರ ಇವೆಲ್ಲ ಬೇಕಾಗುತ್ತೆ. ಆ ಪ್ರಮಾಣವನ್ನು ಇದು ಯಶಸ್ವಿಯಾಗಿ ಪೂರೈಸುತ್ತೆ. ಹಾಗಾಗಿ ನಮಗೆ ರಾಸಾಯನಿಕವಲ್ಲದ ಒಂದಷ್ಟು ಪರಿಹಾರಗಳು ನಮಗೆ ಸಿಗುತ್ತೆ. ಯಾವಾಗ ನಮಗೆ ರಾಸಾಯನಿಕವಲ್ಲದ ಪರಿಹಾರಗಳು ಸಿಗುತ್ತೆ, ನಮಗೆ ನಮ್ಮ ಖರ್ಚಿನಲ್ಲಿ ಉಳಿತಾಯ ಆಗುತ್ತೆ, ಖರ್ಚಿನಲ್ಲಿ ಇಳಿಕೆ ಆಗುತ್ತೆ ಸ್ನೇಹಿತರೆ. ಇದಿಷ್ಟು ನಮಗೆ ಬೇವಿನ ಹಿಂಡಿಯಲ್ಲಿ ಸಿಗ್ತಕ್ಕಂಥ ಕೆಲವಷ್ಟು ವಿಶೇಷ ಅಂಶಗಳು. ಇನ್ನು ಸಾಕಷ್ಟು ವಿಷಯಗಳನ್ನು ನಾವು ಚರ್ಚೆ ಮಾಡೋಣ. ಇದು ನಮಗೆ ಒಂದು ಆರ್ಗಾನಿಕ್ ಮ್ಯಾನ್ಯೂರ್ ರೂಪದಲ್ಲಿ ಇರುತ್ತೆ. ಹಾಗಾಗಿ ನಮಗೆ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚುತ್ತೆ. ಮಣ್ಣಿನ ಫಲವತ್ತತೆಯನ್ನು ಹೆಚ್ಚೋದ್ರ ಜೊತೆಗೆ ಇದು ನೈಸರ್ಗಿಕವಾದ ವಸ್ತುವಾಗಿರೋದ್ರಿಂದ ನಮ್ಮ ಮಣ್ಣಿನಲ್ಲಿರತಕ್ಕಂಥ EC ಮತ್ತು OCಗೂ ನಮಗೆ ಸಾಕಷ್ಟು ಅನುಕೂಲ ಆಗುತ್ತೆ. ಮತ್ತು ಇದು ಅದೆಲ್ಲ ಕಾರಣಗಳಿಗಾಗಿ ರಾಸಾಯನಿಕ ಬಳಕೆಯನ್ನು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ನಮಗೆ ಇಳಿಸುತ್ತೆ. ಅತಿ ಹೆಚ್ಚಿನ ಪ್ರಮಾಣ ಅಂದರೆ ನಾನು ಪ್ರಮಾಣದಲ್ಲಿ ಅತಿ ಹೆಚ್ಚಿಗೆ ಹೇಳ್ತಾ ಇಲ್ಲ, ನಮಗೆ ಗೊಬ್ಬರದಲ್ಲೂ ಒಂದಷ್ಟು ಪರ್ಸೆಂಟೇಜ್ ರಾಸಾಯನಿಕ ಗೊಬ್ಬರದಲ್ಲಿರ್ತಕ್ಕಂಥ ಅಂಶಗಳು ಸಿಗುತ್ತೆ. ಕೀಟ ವಿಕರ್ಷಕವಾಗಿ ಇದು ಕೆಲಸ ಮಾಡುತ್ತೆ. ಫಂಗಿಸೈಡ್ ಮತ್ತು ಬ್ಯಾಕ್ಟೀರಿಯಾಸೈಡ್ ಆಗಿ ಕೆಲಸ ಮಾಡೋದ್ರಿಂದ ನೆಮಟೋಡು, ಗೆದ್ದಲು ಇವೆಲ್ಲದರಿಂದ ನಮಗೆ ಮುಕ್ತಿ ಕೊಡಿಸೋದ್ರಿಂದ ನಮಗೆ ರಾಸಾಯನಿಕಗಳ ಬಳಕೆಯನ್ನು ನಮ್ಮ ಪ್ರಾರಂಭಿಕ ಹಂತದ ದಿನಗಳಲ್ಲಿ ನಾವು ಮಾಡೋ ಅವಶ್ಯಕತೆ ಬರೋದಿಲ್ಲ. ಶುಂಠಿಯ ತಳಗೊಬ್ಬರದ ಜೊತೆಗೆ ನಾವು ಬೇವಿನ ಹಿಂಡಿಯನ್ನು ಅನಿವಾರ್ಯದಲ್ಲಿ ನಾವು ಬಳಸಲೇಬೇಕಾಗತ್ತೆ. ಕನಿಷ್ಠ ಕನಿಷ್ಠ 1 ಎಕರೆಗೆ 1 ಟನ್ ಅಷ್ಟಾದರೂ ನಾವು ಇದನ್ನು ಬಳಸೋದು ಉತ್ತಮ. 6 ಕ್ವಿಂಟಾಲು 8 ಕ್ವಿಂಟಾಲ್ ಹಾಕಿದ್ರೂ ನಡೆಯುತ್ತೆ, 1 ಟನ್ ಹಾಕಿದ್ರೂ ನಡೆಯುತ್ತೆ, 12 ಕ್ವಿಂಟಾಲ್ ಹಾಕಿದ್ರೂ ನಡೆಯುತ್ತೆ. ಇದು ನೈಸರ್ಗಿಕ ಆಗಿರೋ ವಸ್ತುವಿಂದ ತೀರಾ ಅಂಥ ದೊಡ್ಡ ಸಮಸ್ಯೆ ಏನು ಇಲ್ಲ. ಇದರಲ್ಲಿರೋದು ಒಂದು ಮುಖ್ಯವಾದ ಸಮಸ್ಯೆ ಏನು ಅಂದರೆ ನಂಬಲರ್ಹ ಮೂಲದಿಂದ, ವಿಶ್ವಾಸಾರ್ಹ ಮೂಲದಿಂದ ಖರೀದಿ ಮಾಡಬೇಕು. ಅದೇ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಷಯ. ಅದನ್ನು ತಾವು ಕನ್ಫರ್ಮ್ ಮಾಡಿಕೊಂಡು ತಾವು ಇದನ್ನು ಬಳಸ್ಬೋದು ಸ್ನೇಹಿತರೆ. ನಾನು ಈ ಮೊದಲೇ ಎಲ್ಲ ತಿಳಿಸಿರೋ ವಿಷಯಗಳು ತಮ್ಗೆ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ದಯವಿಟ್ಟು ನನಗೊಂದು ಲೈಕ್ ಮಾಡಿ. ಯಾರೆಲ್ಲ ವ್ಯೂವರ್ಸ್ ಇಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬರ್ಸು ದಯವಿಟ್ಟು ನಮ್ಮ ಚಾನಲ್ನ ಹೆಚ್ಚೆಚ್ಚು ಶೇರ್ ಮಾಡಿ. ಇದು ಎಲ್ಲ ರೈತ ಮಿತ್ರರ ತನಕ ತಿಳಿಲಿ, ಎಲ್ಲರಿಗೂ ಅನುಕೂಲ ಆಗಲಿ ಅಂತ ನಾನು ನಿಮ್ಮಲ್ಲಿ ಕೋರ್ಕೊಳ್ತೇನೆ ಸ್ನೇಹಿತರೆ. ವಿಶೇಷವಾಗಿ ನಾವು ನಮ್ಮ ಚಾನಲ್ ಮೂಲಕ ಏನೇನು ವಿಷಯಗಳನ್ನು ಪ್ರಸ್ತುತಪಡಿಸ್ತಾ ಇದ್ದೇವೆ ಅದು ಸಾಕಷ್ಟು ನಮ್ಮ ಸ್ನೇಹಿತ ರೈತ ಮಿತ್ರರಿಗೆ ಅನುಕೂಲ ಆಗಿದೆ ಅನ್ನೋದನ್ನು ನಾನು ಬಯಸಿದ್ದೇನೆ. ತಮ್ಗೆ ಯಾರಿಗಾದರೂ ವೈಯಕ್ತಿಕವಾದಂಥ ಸಲಹೆ, ಸೂಚನೆ, ಮಾರ್ಗದರ್ಶನಗಳು ಬೇಕಿದ್ರೆ ಈ ವಿಡಿಯೋದಲ್ಲಿ ನಮ್ಮ ಮೊಬೈಲ್ ನಂಬರನ್ನು ನಾವು ಸ್ಕ್ರೋಲ್ ಮಾಡ್ತಾ ಇರ್ತೇವೆ. ತಾವುಗಳು ಕರೆ ಮಾಡೋದ್ರ ಮೂಲಕ ಅಗತ್ಯ ಸೇವೆಗಳನ್ನು ಪಡೆದುಕೊಳ್ಬೋದು ಸ್ನೇಹಿತರೆ. ಇನ್ನು ಇವತ್ತಿನ ಸೂಪರ್ ಮಿನಿಟ್ಗೆ ಹೋಗೋ ಸಮಯ. ಇವತ್ತಿನ ಸೂಪರ್ ಮಿನಿಟ್ನಲ್ಲಿ ನಾವು ಶುಂಠಿಯ ತಳಗೊಬ್ಬರದ ಒಂದು ಭಾಗವಾಗಿ ಬೇವಿನ ಹಿಂಡಿಯನ್ನು ಬಳಸ್ತಾ ಇದ್ದೇವೆ. ಬೇವಿನ ಹಿಂಡಿಯನ್ನು ನಂಬಲರ್ಹ ಮತ್ತು ವಿಶ್ವಾಸಾರ್ಹ ಮೂಲದಿಂದ ಖರೀದಿ ಮಾಡಿ ಅಂತ ನಾನು ಹೇಳಿದ್ದೇನೆ. ಅದರ ಬಗ್ಗೆ ದಯವಿಟ್ಟು ಗಮನ ಕೊಡಿ. ಇನ್ನು ಸೂಪರ್ ಮಿನಿಟ್ ವಿಷಯಕ್ಕೆ ಬರೋದಾದರೆ, ನಮ್ಮ ಬೇವಿನ ಹಿಂಡಿಯಲ್ಲಿ ಮಣ್ಣಿನ ಜೊತೆಗೆ ಸೇರಿದಾಗ, ಮಣ್ಣು ಮತ್ತು ನೀರಿನ ಜೊತೆಗೆ ಸೇರಿದಾಗ ಒಂದಷ್ಟು ರೀತಿಯ ವಿಶೇಷವಾದ ಆ್ಯಸಿಡ್ಸ್ ಮತ್ತು ಗ್ಯಾಸಸ್ ರಿಲೀಸ್ ಆಗುತ್ತೆ. ಈ ಕಾರಣಕ್ಕೆ ಇದು ನಮ್ಮ ಮಣ್ಣಿನ pH ಅನ್ನು ತುಂಬ ಆಪ್ಟಿಮಮ್ ಲೆವೆಲ್ಗೆ, ಅಂದರೆ ಬೆಳೆಗೆ ಅಗತ್ಯವಾದ ಮಟ್ಟದಲ್ಲಿ ನಮ್ಮ ಮಣ್ಣಿನ ರಸಸಾರವನ್ನು ಇದು ಮೇಂಟೈನ್ ಮಾಡಲಿಕ್ಕೆ ತುಂಬಾ ಅಗತ್ಯವಾದ ಮಟ್ಟದಲ್ಲಿ ರಸಸಾರವನ್ನು ಮೇಂಟೈನ್ ಮಾಡಲಿಕ್ಕೆ ನಮಗೆ ತುಂಬಾ ಸಹಾಯ ಮಾಡುತ್ತೆ. ಹಾಗಾಗಿ ನಾವು ಬೆಳೆಯ ಆರಂಭಿಕ ದಿನಗಳಲ್ಲಿ ಅನ್ನೋದನ್ನು ನಾನು ಹೇಳಿದ್ದೇನೆ. ನಮ್ಮ ಶುಂಠಿಗೆ ತಳಗೊಬ್ಬರವನ್ನು ನಾವು ಯಾವುದೇ ಬೆಳೆಗೆ ತಳಗೊಬ್ಬರವನ್ನು ಆರಂಭಿಕ ದಿನಗಳಲ್ಲಿ ಕೊಡ್ತೇವೆ. ಶುಂಠಿಯ ಆರಂಭಿಕ ದಿನಗಳ ಒಂದು 45ರಿಂದ 60 ದಿವಸಗಳವರೆಗೆ ಇದು ನಮಗೆ ಒಂದು ನೈಸರ್ಗಿಕ ಗೊಬ್ಬರವಾಗಿ ಕೆಲಸ ಮಾಡುತ್ತೆ, ಒಂದು ಕೀಟ ವಿಕರ್ಷಕವಾಗಿ ಕೆಲಸ ಮಾಡುತ್ತೆ, ನಮ್ಮ pH ಅನ್ನು ಆಪ್ಟಿಮಮ್ ಲೆವೆಲಲ್ಲಿ ಮ್ಯಾನೇಜ್ ಮಾಡುತ್ತೆ, ನಮ್ಮ ಮಣ್ಣಿನಲ್ಲಿರೋ OCECಯನ್ನು ಇದು ತುಂಬ ಉತ್ತಮ ರೀತಿಯಲ್ಲಿಡುತ್ತೆ. ಮತ್ತು ಇದೆಲ್ಲ ಕಾರಣಗಳಿಗಾಗಿ ರಾಸಾಯನಿಕ ಒಳಸುರಿಗಳ ಇಳಿಕೆ ಮಾಡೋದ್ರಿಂದ ನಮಗೆ ಖರ್ಚಿನಲ್ಲಿ ಸಾಕಷ್ಟು ಅನುಕೂಲ ಆಗುತ್ತೆ. ಇಷ್ಟೆಲ್ಲ ವಿಷಯಗಳನ್ನು ನಾನು ನಿಮಗೆ ತಿಳಿಸ್ತಾ, ಇದು ನಿಮ್ಮ ಕೃಷ್ಣ, Krishi with KrishnA ಚಾನಲ್ನಿಂದ ಸೈನಿಂಗ್ ಆಫ್ ಗೆಳೆಯರೆ. ನಮಸ್ಕಾರ.